ನಮಸ್ಕಾರ, welcome to AH Cricket. 2024 IPL ಅಂದರೆ ಒಂದೇ ಟೀಮ್ ಸಾಕು, sunrisershyderabad. ಏನು ಬ್ಯಾಟಿಂಗ್ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ರೆಕಾರ್ಡ್ಸ್ನ ಬ್ರೇಕ್ ಮಾಡಿದ್ದಾರೆ. First record, highest team total 287, second highest team total 277, most team sixes 178, highest opening strike rate of openers in all IPL 220.2, highest power play score rate 11.2, 10 ಓವರ್ಸ್ನಲ್ಲಿ highest score 167 versus LSG. ಅದನ್ನು ಚೇಸ್ ಮಾಡುವ ಮತ್ತು ಆ ಟೋಟಲ್ ಚೇಸ್ ಮಾಡಿದ್ದಾರೆ. Highest power play score 125, fastest team to 100 versus Delhi Capitals, most fours 64, most sixes 42. 2025 team ನೋಡಿದರೆ ಇನ್ನು ಭಯ ಆಗುತ್ತಿದೆ, ಯಾಕಂದರೆ ಬ್ಯಾಟಿಂಗಲ್ಲಿ ಮತ್ತೆ ಡೆಪ್ತ್ ಹೆಚ್ಚಾಗಿದೆ. ಬ್ಯಾಟರ್ಸ್ ಲಿಸ್ಟ್ ನೋಡಿದರೆ ಇಶಾನ್ ಕಿಶನ್ ಒನ್ ಡೌನ್ ಮೇಲೆ ಬ್ಯಾಟಿಂಗ್ ಮಾಡ್ತಾರೆ, ಆದರೆ ಅವರು ಬರೀ ಓಪನಿಂಗ್ ಮಾಡಿದ್ದಾರೆ. ಈ ಪೊಸಿಷನ್ ಅವರಿಗೆ ಸೂಟ್ ಆಗಂಗೆ ಕಾಣಾಕತ್ತಿಲ್ಲ, ಆದರೆ ಅವ್ರಿಗೆ ಮಾಡಲೇಬೇಕು, ಯಾಕಂದರೆ ಓಪನಿಂಗಲ್ಲಿ ಒಂದು ಜಾಗ ಸಿಗಂಗಿಲ್ಲ ಅವರಿಗೆ. ಯಾಕಂದರೆ ಟ್ರಾವಿಸ್ ಹೆಡ್ ಮತ್ತು ಅಭಿಷೇಕ್ ಶರ್ಮಾ ಇವರು ಫಿಕ್ಸ್ ಆಗಿದ್ದಾರೆ ಓಪನರ್ಸ್ ಮತ್ತೆ ಮತ್ತು ಅವರಿಗೆ ಒನ್ ಡೌನಲ್ಲಿ ಬ್ಯಾಟಿಂಗ್ ಮಾಡಬೇಕಾಗತ್ತೆ. ನೋಡೋಣ ಏನಾಕತಿ. ಆದರೆ ಬ್ಯಾಟಿಂಗಲ್ಲಿ ಭಾಳ ಡೆಪ್ತ್ ಇದೆ. ಇವರು ಇಬ್ಬರು ಔಟ್ ಆದರೆ ಅಂದರೆ ಹಿಂದೆ ಬರ್ತಾರೆ ಹೆನ್ರಿ ಕ್ಲಾಸೆನ್. ಅವರಂತೂ ಸ್ಪಿನ್ ಬೌಲಿಂಗ್ ಏನು ಆಡ್ತಾರಪ್ಪ. ನಿಮಗೆ ನೆನಪಿರಬೇಕು, ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಫೈನಲ್ನಲ್ಲಿ ಏನು ಮಾಡಿದರೆ ಅವರು, ಆಲ್ಮೋಸ್ಟ್ ಮ್ಯಾಚ್ ಗೆದ್ದಿದ್ರು. ಆದರೆ ಜಸ್ಪ್ರೀತ್ ಬುಮ್ರಾ ಅವರು ಇಂಡಿಯಾನ ಗೇಮ್ ತಂದು ಕೊಟ್ಟರು. ಇಲ್ಲಾಂದರೆ ಸೌತ್ ಆಫ್ರಿಕಾ ಗೆಲ್ತಿತ್ತು ವರ್ಲ್ಡ್ ಕಪ್. ಮತ್ತೆ ಬರೋಣ ಈ ವಿಡಿಯೋನಲ್ಲಿ. ಮತ್ತೆ ನಿತೀಶ್ ಕುಮಾರ್ ರೆಡ್ಡಿ ಅವರು ಭಾಳ ಚೆನ್ನಾಗಿ ಆಟ ಆಡಾಕತ್ತಾರೆ ಟೆಸ್ಟ್ ಕ್ರಿಕೆಟ್. ಮತ್ತು ಹಿಂದೆ ಇದ್ದಾರೆ ಅಭಿನವ್ ಮನೋಹರ್, ಮತ್ತಿದ್ದಾರೆ ಸೈಲೆನ್ಸ್ ಮಾಡಿದ ಮನುಷ್ಯ ಪ್ಯಾಟ್ ಕಮಿನ್ಸ್ ಅವರು 8 ನಂಬರ್ ತನಕ. ಮತ್ತು ಬೌಲಿಂಗ್ ನೋಡಿದರೆ ಬೌಲಿಂಗಲ್ಲಿ Mohammed Shami, Pat Cummins, Adam Zampa, Harshal Patel, Jaydev Unadkat, Rahul Chahar, Simarjeet Singh, Brydon Carse, Eshan Malinga ಮತ್ತು ಕಾಮಿಂಡು ಮೆಂಡಿಸ್ ಇದ್ದಾರೆ. ಆಲ್ರೌಂಡರ್ಸ್ನಲ್ಲಿ ನೋಡಿದರೆ Nitish Kumar Reddy, Pat Cummins, Travis Head, Kamindu Mendis ಇದ್ದಾರೆ. ಒಂದು ಕಂಪ್ಲೀಟ್ ಪ್ಯಾಕೇಜ್ ಅಂತ ಅನ್ಬೋದು ಈ ಟೀಮ್ ನೋಡಿದರೆ. ಬ್ಯಾಟಿಂಗ್, ಬೌಲಿಂಗ್ ಎಲ್ಲ ಕವರ್ ಇದೆ. ಆದರೆ ಒಂದೇ ಒಂದು ಕಷ್ಟ ಏನಂದರೆ, ಯಾರಾದರೂ ಇಂಜರ್ಡ್ ಆದರೆ ಅವ್ರ ಬ್ಯಾಕಪ್ ಭಾಳ ಡಿಫಿಕಲ್ಟ್ ಇದೆ. ಯಾಕಂದರೆ ಲೈಕ್ ಟು ಲೈಕ್ ರಿಪ್ಲೇಸ್ಮೆಂಟ್ ಸಿಗೋಕ್ಕೆ ಭಾಳ ಡಿಫಿಕಲ್ಟ್ ಈ ಟೀಮ್ನಲ್ಲಿ.
ಅದೇ ಸಲಿಂದ ಈ ಟೀಮಿಗೆ ರೇಟಿಂಗ್ ಮಾಡೋದಂದರೆ ನಾ 10 ಪಾಯಿಂಟ್ ಒಳಗೆ 9 ಪಾಯಿಂಟ್ ಕೊಡ್ತೀನಿ. ಯಾಕಂದರೆ ಬ್ಯಾಕಪ್ ಭಾಳ ಡಿಫಿಕಲ್ಟ್ ಇದೆ. ಯಾರಾದರೂ ಇಂಜರ್ಡ್ ಆದರೆ, ಟ್ರಾವಿಸ್ ಹೆಡ್ ಇಂಜರ್ಡ್ ಆದರೆ ಭಾಳ ಡಿಫಿಕಲ್ಟ್ ಆಗ್ತದೆ ಈ ಟೀಮಿಗೆ ಈ IPL ಗೆಲ್ಲಕ್ಕೆ. ನಿಮ್ಗೆ ಏನು ಅನಿಸ್ತಿದೆ? ನಿಮಗೆ ರೇಟಿಂಗ್ ಕೊಡ್ತೀರಿ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ನಾಳೆಗೆ ಇನ್ನೊಂದು ವೀಡಿಯೋನಲ್ಲಿ. ತನಕ take care, good bye, see you. ಧನ್ಯವಾದಗಳು.